ಎ ನಂಬರ್ ನ್ಯೂಸ್ಗೆ ಸ್ವಾಗತ. ಅಪಘಾತದಲ್ಲಿ ಮೃತಪಟ್ಟವರ ಅಂತಿಮ ದರ್ಶನ ಪಡೆದು ಸಾಂತ್ವನ ಹೇಳಿದ ಮಾಜಿ ಶಾಸಕರು. ಭಾನುವಾರ ತಾಲೂಕಿನ ಮರಿನಾಯನಹಳ್ಳಿ ಗೇಟ್ ಬಳಿ ನಡೆದ ಭೀಕರ ಅಪಘಾತದಲ್ಲಿ ತಾಲೂಕಿನಲ್ಲಿ ಇಬ್ಬರು ಮೃತಪಟ್ಟಿದ್ದು, ಮೃತರ ಅಂತಿಮ ದರ್ಶನ ಪಡೆದ ಮಾಜಿ ಶಾಸಕ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ನಿನ್ನೆ ನಡೆದ ಅಪಘಾತದಲ್ಲಿ ನಗರದ ಸೊಣ್ಣಶೆಟ್ಟಹಳ್ಳಿ ಬಡಾವಣೆಯ ನಿವಾಸಿ ನಾರಾಯಣಸ್ವಾಮಿ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಮೃತರು ತನ್ನ ಹೆಂಡತಿಯ ತವರೂರಾದ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಗ್ರಾಮಕ್ಕೆ ಹೋಗಿ ಚಿಂತಾಮಣಿಗೆ ವಾಪಸ್ ಬರುವಾಗ ಈ ಅಪಘಾತದಲ್ಲಿ ಮೃತಪಟ್ಟರೆ, ಇನ್ನು ತಾಲೂಕಿನ ಗೋಪಲಿ ಗ್ರಾಮದ ಐವತ್ತು ವರ್ಷದ ಮುನಿರತ್ನಮ್ಮ ಕಾರ್ಯನಿಮಿತ್ತ ಚಿಂತಾಮಣಿಗೆ ಬರುತ್ತಿದ್ದಾಗ ಅವರೂ ಸಹ ಈ ಅಪಘಾತದಲ್ಲಿ ಮೃತಪಟ್ಟಿದ್ದರು. ಇಬ್ಬರ ಶವಗಳನ್ನು ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ ನಂತರ ಅವರ ಮನೆಯ ಬಳಿ ಅಂತಿಮ ದರ್ಶನಕ್ಕೆ ಇಟ್ಟಿದ್ದು, ಸ್ಥಳಕ್ಕೆ ಮಾಜಿ ಶಾಸಕ ಎಂ ಸಿ ಸುಧಾಕರ್ ಮತ್ತು ಇತರೆ ಇತರೆ ಮುಖಂಡರು ಧಾವಿಸಿ ಬಂದು ಮೃತರ ಅಂತಿಮ ದರ್ಶನ ಪಡೆದ ನಂತರ ಮೃತರ ಕುಟುಂಬದವರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ರೇಖಾ ಉಮೇಶ್, ಉಪಾಧ್ಯಕ್ಷ ಸುಹಾಸಿನಿ ಶೇಷರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಚಂದ್ರಶೇಖರ್, ಎಪಿಎಂಸಿ ಅಧ್ಯಕ್ಷ ಗಣಗಾನಹಳ್ಳಿ ಶ್ರೀರಾಮರೆಡ್ಡಿ, ಉಪಾಧ್ಯಕ್ಷ ಶ್ರೀನಿವಾಸ್, ಮುರುಗಮಲ್ಲ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಮತ್ತು ನಗರಸಭೆಯ ಸದಸ್ಯರು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಮಿರ್ಜಾನಹಳ್ಳಿಯಿಂದ ಆ ಕಡೆಗೆ ಅವಾಗ ಹಿಂಗೆ ಗಲಾಟೆ ಮಾಡಿ ಅವತ್ತು ಏನೋ ಒಂದು ಪರಿಹಾರ ಕೊಡಿಸೋಕ್ಕೆ ಅದಕ್ಕೂ ಬಹಳ ಒದ್ದಾಡ್ಬಿಟ್ಟು ಕೊಟ್ಟಿದ್ರು. ಸೊ ಇದು ಒಂದೊಂದು ಸತಿ ಒಂದೊಂದು ರೀತಿಯಾದ ತೀರ್ಮಾನ ಮಾಡ್ತಾರೆ ಸರ್ಕಾರ. ಅಲ್ಲೆಲ್ಲೋ ಒಂದು ಮಂಡ್ಯದಲ್ಲಿ ಬಸ್ಸು ನೀರಲ್ಲಿ ಮುಳುಗಡೆ ಆಗಿತ್ತು. ಅವಾಗ ಸರ್ಕಾರನೇ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿದ್ರು. ಸೊ ಆ ಥರ ಇದು ಒಂದು ನಿರ್ದಿಷ್ಟವಾದ ಒಂದು ಇದಿಲ್ಲ ಸರ್ಕಾರದಲ್ಲಿ, ಒಂದು ಕಾನೂನು ಮಾಡಿಲ್ಲ. ಅದೇ ಒಂದು ಸಮಸ್ಯೆ. ಓಕೆ, ವಿಧಾನಸಭೆ ಅಧಿವೇಶನ ನಡೀತಾ ಇದೆಯಲ್ಲ, ರಮೇಶ್ ಕುಮಾರ್ ಅವ್ರಿಗೆ ನೋಡಿ ಸ್ವಲ್ಪ ಏನಾದ್ರು ಹೊಸ. ನಾವು ತಹಸೀಲ್ದಾರ್ ಅವ್ರ ಗಮನಕ್ಕೆ, ಅವ್ರಿಗೆ ಎಲ್ಲ ಎಲ್ಲರೂ ಬಂದಿದ್ದಾರೆ, ಈಗ ಪೊಲೀಸ್ ಅಧಿಕಾರಿಗಳೆಲ್ಲ ಬಂದು ಹೋಗಿದ್ದಾರೆ. ಮೊನ್ನೆ ಒಂದು ಎರಡು ಮೂರು ಘಟನೆಗಳಾಯಿತು. ಮೊನ್ನೆ ಸಿಡ್ಲು ಬಡಿದು ಅಲ್ಲಿ ನನ್ನ ನಮ್ಮ ಕ್ಷೇತ್ರದಲ್ಲೇ ನಮ್ಗೆ ಬೇಕಾದಂಥವ್ರೇ ಇದಾಯಿತು. ಅಲ್ಲಿ ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ. ಮೊನ್ನೆ ಒಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬಹುಶಃ ಇದಕ್ಕೂ ಅವರು ಅದೇ ರೀತಿಯಾಗಿ ಪರಿಗಣಿಸಬೇಕಾದಂಥ ಪರಿಸ್ಥಿತಿ ಆಗಿದೆ ಈಗ. ನೋಡೋಣ, ನಾನು ಯಾಕಂದರೆ ಅಧಿಕಾರ ಏನು ಈ ಇವತ್ತು ಸರ್ಕಾರ ಯಾವ ಥರ ನಿಯಮಗಳನ್ನು ಮಾಡಿದೆ ಅನ್ನೋದು ಮಾಹಿತಿ ನನಗಿಲ್ಲ. ನಾನು ಅದೇ ನಾನು ಸಂಬಂಧಪಟ್ಟ ನಮ್ಮ ತಹಸೀಲ್ದಾರ್ ಅವ್ರಿಗೆ ಸಾಧ್ಯವಾದರೆ ನಾನು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೂ ಮಾತಾಡ್ತೇನೆ, ಇಲ್ಲ ಡಿ ಸಿ ಅವ್ರ ಹತ್ರನೂ ವಿಚಾರಿಸೋಣ. ಈಗ ಸರ್ಕಾರ ಏನಾದರೂ ಈ ಥರ ನಿಯಮಗಳಲ್ಲಿ ಪರಿಹಾರ ಕೊಡ್ಬೋದು ಅಂತಿದ್ರೆ ಖಂಡಿತ ಅದನ್ನು ಕೊಡಿಸುವಂಥದ್ದಕ್ಕೆ ನಾವೆಲ್ಲ ರೀತಿ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ಇಲ್ಲದೇ ಇರುವಂಥ ಕಾನೂನನ್ನ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅದ್ರ ಬಗ್ಗೆ ನಾನು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಖಂಡಿತ ಅದನ್ನು ಮಾತಾಡಿ ಇದ್ರ ಬಗ್ಗೆ ಯಾವ ಥರ ಯಾವ ರೀತಿ ಇದಕ್ಕೆ ಕುಟುಂಬಗಳಿಗೆ ಪರಿಹಾರ ಕೊಡೋಕ್ಕೆ ಸಾಧ್ಯ ಇದೆ ಅದ್ರ ಬಗ್ಗೆ ಮಾತಾಡ್ತೀವಿ. ರಮೇಶ್ ಕುಮಾರ್ ಅವರ ಕ್ಷೇತ್ರದಲ್ಲೂ ಹೆಚ್ಚು ಸಾವು ನೋವು ಆಗಿದೆ. ಬಹುಶಃ ಅವರು ಈಗ ವಿಧಾನಸಭೆ ಇವತ್ತು ಅಧಿವೇಶನ ಪ್ರಾರಂಭ ಆಗಿದೆ. ನಾನು ಅವ್ರಿಗೂ ಮಾತಾಡ್ತೇನೆ, ಏನು ಯಾವ ರೀತಿ ಈ ಕುಟುಂಬಗಳಿಗೆ ನಾವು ಅವರ ಒಂದು ಕಷ್ಟಕ್ಕೆ ಸ್ಪಂದಿಸುವಂಥದ್ದಕ್ಕೆ ಸರ್ಕಾರದ ಮುಖಾಂತರ ಸಾಧ್ಯ ಆಗುತ್ತೆ, ಅದನ್ನು ಕೂಡ ನಾನು ಮಾತಾಡ್ತೇನೆ. ಒಂದು ಘಟನೆ ಯಾವ ಕ್ಷಣದಲ್ಲಿ ಏನಾಗ್ತದೆ ಅಂತ ಈ ಕಾಲದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಲವಾರು ಸಂದರ್ಭಗಳಲ್ಲಿ ರಸ್ತೆ ಸರಿ ಇಲ್ಲ ಅಂತ ಹೇಳಿ ಅಪಘಾತಗಳಾಗ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಈಗ ಒಳ್ಳೆ ಗುಣಮಟ್ಟದ ರಸ್ತೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ವಿಶಾಲವಾಗಿರ್ತಕ್ಕಂಥ ರಸ್ತೆಯಲ್ಲಿ ಯಾರ್ದು ಅಜಾಗರೂಕತೆ ಏನು ಅಂತ ಹೇಳಲಿಕ್ಕೆ ಕಷ್ಟ ಆಗ್ತದೆ. ಆದರೆ ಮುಗ್ಧ ಜನರ ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಸುಮಾರು ಎಂಟು ಜನ ಇವತ್ತು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇವತ್ತು ಅವರ ಕುಟುಂಬಗಳಿಗೆ ಇವತ್ತು ಆಸರೆ ಇಲ್ಲದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕೊರೋನಾ ಬಂದ ಮೇಲೆ ಇವತ್ತು ಇಡೀ ವ್ಯವಸ್ಥೆನೇ ಒಂಥರ ವ್ಯತ್ಯಾಸ ಆಗಿದೆ. ವಾಹನಗಳ ಸಂಚಾರ ಏನು K S R T C ವಾಹನಗಳ ಸಂಚಾರ ಒಂದು ಕಡೆ ಕಮ್ಮಿ ಆಗಿದೆ, ಖಾಸಗಿ ವಾಹನಗಳ ಸಂಚಾರನೂ ಕಮ್ಮಿ ಆಗಿದೆ. ಇಂಥ ಪರಿಸ್ಥಿತಿಗಳಲ್ಲಿ ಜನ ಓಡಾಟಕ್ಕೆ ಈಗ ಬೇರೆ ಖಾಸಗಿ ಸಣ್ಣ ಸಣ್ಣ ವಾಹನಗಳಲ್ಲಿ ಓಡಾಡುವಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಯಾರು ಸರಿ ಯಾರು ತಪ್ಪು ಅಂತ ಹೇಳಲಿಕ್ಕೂ ಬಹಳ ಒಂದು ಕಷ್ಟದ ಪರಿಸ್ಥಿತಿ. ಆದರೆ ಇವತ್ತು ಇಂಥ ಒಂದು ದುರಂತ ಆಗಬಾರ್ದಾಗಿತ್ತು, ಆಗೋಗಿದೆ. ಇವತ್ತು ಅವರ ಕುಟುಂಬಕ್ಕೆ ಭಗವಂತ ಅವರ ನಷ್ಟವನ್ನು ಭರಿಸಲಿಕ್ಕೆ ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮ್ಮ ತಾಲೂಕು, ನಮ್ಮ ಕ್ಷೇತ್ರದ ಇಬ್ಬರು ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ನಾರಾಯಣ ಸ್ವಾಮಿ ಅವರೊಬ್ಬರು, ಮತ್ತೊಬ್ಬ ಮಹಿಳೆ. ನಾನು ಮೊನ್ನೆ ತಾನೇ ಊರಿಗೆ ಹೋಗಿದ್ದೆ, ಗೋಪಲ್ಲಿ ಅಂತ ಗ್ರಾಮಕ್ಕೆ ಹೋಗಿದ್ದೆ. ಅಲ್ಲಿ ಕೃಷ್ಣಪ್ಪ ಅಂತ ಹೇಳಿ ನಮ್ಮ ಬೇಕಾದಂಥ ನಮ್ಮ ಮುಖಂಡರು ಅವರು ಶ್ರೀಮತಿಯವರು. ಈಗ ಮತ್ತೆ ಇಲ್ಲಿ ಮುಗಿಸ್ಕೊಂಡು ನಾನೀಗ ಅಲ್ಲಿ ಆ ಗ್ರಾಮಕ್ಕೆ ಹೋಗ್ತಾ ಇದ್ದೇನೆ. ಭಗವಂತ ಅವರ ನಷ್ಟವನ್ನು ಭರಿಸಲಿಕ್ಕೆ ಶಕ್ತಿ ಕೊಡಲಿ. ಮುಂದೆ ಅವ್ರಿಗೆ ಯಾವ ರೀತಿ ನಾವು ನಮ್ಮ ಕೈಲಾದಷ್ಟು ನಾವು ಸಮಯ ನೋಡಿಕೊಂಡು ಯಾವ ರೀತಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಆದರೆ ಇವತ್ತು ಜೀವನ ಯಾವ ಗಳಿಗೆಯಲ್ಲಿ ಯಾರಿಗೆ ಏನು ಆಗ್ಬೋದು ಅಂತ ಹೇಳಿ ನಾವು ಯಾರೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಇವತ್ತು ಇಂಥ ಒಂದು ದುರ್ಘಟನೆ ಆಗಿದೆ. ಇದು ವಾಹನ ಚಾಲನೆ ಮಾಡುವಂಥವರು ಯಾವ ರೀತಿ ಚಾಲನೆ ಮಾಡ್ತಾರೆ ಏನು ಅಂತಕ್ಕಂಥದ್ದು ಇವತ್ತು ವೇಗ ವೇಗ ಜಾಸ್ತಿ ಆಗಿರುವಂಥ ಕಾರಣದಿಂದ ಭಾರಿ ವಾಹನಗಳ ಸಂಖ್ಯೆನೂ ಜಾಸ್ತಿ ಆಗಿದೆ ನಮ್ಮ ಈ ರಸ್ತೆಯಲ್ಲಿ. ಎಲ್ಲೋ ಒಂದು ಕಡೆ ಎಲ್ಲರೂ ಜವಾಬ್ದಾರಿಯಾಗಿ ನಡ್ಕೋಬೇಕಾಗ್ತದೆ. ಇನ್ನು ಇದಕ್ಕಿಂತ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಸರ್ಕಾರ.